Welcome to my YouTube channel. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಇವತ್ತು ನಾನು ನಿಮಗೆ ದಹಿಪುರಿ ಮತ್ತು ಪಾನಿಪುರಿ ಒಟ್ಟಿಗೆ ತುಂಬ ಸಿಂಪಲ್ಲಾಗಿ ರೆಸಿಪಿನ ತೋರಿಸ್ಕೊಡ್ತಿದ್ದೀನಿ. ಸೊ ಅದಕ್ಕೆ ಪಾನಿಗೋಸ್ಕರ ನಾವು ಏನು ಇಂಗ್ರೀಡಿಯೆಂಟ್ಸ್ ತೋರಿಸಿದ್ದೀವೋ ಅದನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಳ್ಳಿ. ಸೊ ಅದರಲ್ಲಿ ಮಿಕ್ಸಿ ಜಾರಿಗೆ ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಕೈ ಹಿಡಿಯಷ್ಟು ಪುದೀನ ಸೊಪ್ಪು, 4ರಿಂದ 5ರಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಶುಂಠಿ ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ಆಮೇಲೆ ಇಲ್ಲಾಂದರೆ ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಸೊ ಇದನ್ನೆಲ್ಲ ನೀರಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಚಟ್ನಿ ಬರೋ ಕನ್ಸಿಸ್ಟೆನ್ಸಿ ರುಬ್ಕೊಳ್ಳಿ. ಅದಾದಮೇಲೆ ನಾವು ಪೂರಿನ ಮಾಡೋದನ್ನ ತೋರಿಸ್ತಿಲ್ಲ, because ನಾವು ರೆಡಿಮೇಡ್ ಕಿಟ್ಟಲ್ಲಿ ಯೂಸ್ ಮಾಡಿಕೊಂಡು ಡೈರೆಕ್ಟ್ ಎಣ್ಣೆಯಲ್ಲಿ ಹಾಕ್ಕೊಂಡು ನಾವು ಕರ್ಕೋತಿದ್ದೀವಿ. ಸೊ ಅದಾದಮೇಲೆ ಈ ಕನ್ಸಿಸ್ಟೆನ್ಸಿಲಿ ಬಂದಮೇಲೆ ಆಮೇಲೆ ನಾವು ಇದಕ್ಕಿಂತ ಮುಂಚೆನೇ ನಾವು ಹುಣ್ಸೆಹಣ್ಣು ನೀರನ್ನ ನೆನೆಸ್ಕೋಬೇಕು. ಸೊ ಇವೆರಡನ್ನೂ ಸೇರಿ ಒಂದು ದೊಡ್ಡ ಬಟ್ಲಲ್ಲಿ ನಾವು ಇದನ್ನು ಸೋಸ್ಕೊಂಡು ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಖಾರಕ್ಕೆ ತಕ್ಕಷ್ಟು ಮೆಣಸಿನ ಪುಡಿ, ಆಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಕೊಂಡಿದ್ದೀವಿ. ಸೊ ಮಸಾಲೆಗೋಸ್ಕರ ನಾವು ಬೇಯಿಸ್ಕೊಂಡಿರೋ ಪೊಟ್ಯಾಟೊನ ನಾವು ಸ್ಮ್ಯಾಶ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಆಮೇಲೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಖಾರದ ಪುಡಿ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಕಲಿಸ್ಕೊಂಡಿದ್ದೀವಿ. So even it is also ready. So ಇದಕ್ಕೆ ನಾವು ಮಿಕ್ಸ್ಚರ್ ಅಥವಾ ಸೌತೆಕಾಯಿ ಮತ್ತು ಟೊಮೆಟೊನ ಅದ್ರ ಮೇಲೆ ಹಾಕ್ಕೊಂಡು ಡೆಕೋರೇಟ್ ಮಾಡ್ಕೊಳ್ಳಿ. ಆಮೇಲೆ ನಾವು ಮೊಸರಿಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಮೆಣಸಿನ ಪುಡಿನ ಹಾಕ್ಕೊಂಡಿದ್ದೀವಿ. ಸೊ ತುಂಬ ಈಸಿಯಾಗಿ ನಾವು ಪಾನಿಪುರಿ ಮತ್ತು ದಹಿಪುರಿನ ಮಾಡಿದ್ದೀವಿ. ಈ ಥರ ರೆಸಿಪೀಸ್ ಬೇಕು ಅಂದರೆ ನಮ್ಮ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ. Thank you.